ಏ ವೀರ, ಹೇಗಿದೆ ಈ ನಾರಾಯಣ ನನ್ನ ಕುತ ನನ್ನ ಕುತಂತ್ರದಿಂದ ಮಾತ್ರ ಎತ್ತಿ ಹಾಕಿ, ನಿನ್ನ ಮನೆತನವನ್ನು ಎತ್ತಿ ಹಾಕಿ. ವೀರ, ನಿನ್ನ ಅಣ್ಣನ ಮನೆಯಿಂದ ಸಾಲವನ್ನು ಹರಸಿ ನಿನಗೆ ಬೇಕಾಯಿತೆಂದು ಅಪಹಾರ ಕೊಡಿಸಿ ನಿನ್ನ ಮಗುವಿನನ್ನು ಪೂರ್ವಕಡೆಯಿಂದ ಕೆಳಗಣಿಸಿ ನಿನ್ನ ಅಣ್ಣ ಅತ್ತಿಗೆಯನ್ನು ಮನೆಯಿಂದ ಹೊರಗೆ ಹಾಕಿಸಿ ಆ ಮನೆಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ನಿಮ್ಮ ಸಂಸಾರ ಕಣ್ಣೀರಲ್ಲಿ ಕೈ ತೊಳೆದು ತೊಳೆಸಿ ಕೊನೆಗೊಂದು ದಿನ ಮಾಡಿಕೊಳ್ಳುವೆ ನಿನ್ನ ಅತ್ತಿಗೆ ನನ್ನ ರಸಿ. ಓಹೋ, ಹಾಲಿನಂತ ಹಾಲಪ್ಪ ಇತ್ತ ಕಡೆಗೆ ಬರುತ್ತಿದ್ದಾನೆ. ಅವನ ಮನದಿನ ಮಾತೇನೆಂದು ಮರೆಯಲೆಂದು ಕೇಳಬೇಕು. ಬರಲಿ ಬರಲಿ.
ಹೇ ದೇವ, ಜಗದಕ್ಷಕನಾದ ಜಗದೀಶ್ವರನೇ, ಬಡವರ ಬದುಕಬಾರದು ನಿನ್ನ ಬಯಕೆ ಇದ್ದರೆ ಬರುಡಾಗಿ ಮಾಡುತ್ತಾನೆ ನಮ್ಮ ಜೀವನವನ್ನು. ಸಾಲವಿಲ್ಲದೆ ಸಾಲವನ್ನು ಹೊತ್ತುಕೊಂಡು ಮಾನವತೆಯ ಪದಕ್ಕೆ ಬೆಲೆ ಕೊಟ್ಟು ನನ್ನ ಹೆಂಡತಿಯ ಕೊರಳಲ್ಲಿರುವ ಒಡವೆ ವೈಡೂರಿಗಳನ್ನು ಬಿಚ್ಚಿಸಿಕೊಂಡು ಸಾಲಗಾರನ ಮಗನಾಗಿ ಬಾಳಬಾರದೆಂದು ಆ ಶ್ರೀಮಂತರ ಸಾಲವನ್ನು ದಿನನಿತ್ಯ ಕೊಡುವ ಕಷ್ಟವನ್ನು ಕಾಣದಿಯಾ ತಂದೆ, ಕಾಣದಿಯಾ? ಯಾವಾಗ ನಿನ್ನ ಕರುಣೆ ಹಸ್ತದಿಂದ ನಮ್ಮನ್ನು ಕಾಯುತ್ತಿದೆ ತಂದೆ, ಕಾಯುತ್ತಿದೆ.
ಏ ಬಡವ, ಏನದು ನಿನ್ನ ಕೈಲಿರೋದು?
ಯಾರಿ ನೀವು?
ನಾನು ಯಾರಾದರೆ ನಿನಗೇನು? ನಿನ್ನ ಕೈಯಲ್ಲಿ ಇರುವ ಒಡೆಯನ್ನು ಎಲ್ಲಿಂದ ಎತ್ತಿ ಹಾಕಿಕೊಂಡು ಬಂದಿರುವೆ?
ಪಡೆದುಕೊಂಡ ನಿಜವಾಗಿ ಹೇಳ್ತೇನ್ರಿ, ಕಳ್ಳತನ ಮಾಡುವ ಕಳ್ಳ ಮನುಷ್ಯ ನಾನಲ್ಲ. ಇವು ನನ್ನ ಹೆಂಡತಿಯ ಒಡವೆ.
ಏ ಬಡವ, ನೋಡಲು ಬೀದಿ ಬಿಕಾರಿ ಅಂತ ಇದ್ದೀಯ ಅಂದಾಗ ನಿನ್ನ ಹೆಂಡತಿ ಇಂಥ ಒಡವೆಯನ್ನು ಎಲ್ಲಿಂದ ತರಬೇಕು? ಹಾ, ನಿಜ ಬಗಳು, ಇದು ಯಾರ ಒಡವೆ? ಒಡವೆನು?
ಅಯ್ಯೋ ಅಣ್ಣ, ನಿಂತುಕೊಳ್ಳಿ. ಇವು ನನ್ನ ಇವು ಸತ್ಯವಾಗಿ ನನ್ನ ಹೆಂಡತಿಯ ಒಡವೆ. ಇವುಗಳನ್ನು ಮಾತ್ರ ಕಸಿದುಕೊಂಡು ಹೋಗಬೇಡಿ. ನಿಮಗೆ ದಮ್ಮಯ್ಯ ಅನ್ನುತ್ತೇನೆ.
ಹತ್ತು ಕರೆದು ಹೇಳುವಂತೆ ನಾಟಕವನ್ನು ಮಾಡಬೇಡ ಬಡವ. ನಿನಗೆ ಒಡವೆ ಬೇಕಾದರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಇಟ್ಟಿರ್ತೇನೆ. ನಿನಗೆ ಯಾರಾದರೂ ಸಾಕ್ಷಿ ಇದ್ದರೆ ಕರೆದುಕೊಂಡು ಬಂದು ಒಯ್ಯಿ.
ನಿಂತುಕೊಳ್ಳಿ ಅಣ್ಣ, ನಿಂತುಕೊಳ್ಳಿ. ಅವು ಸತ್ಯವಾಗಿ ನನ್ನ ಹೆಂಡತಿಯ ಒಡವೆ. ಅವುಗಳನ್ನು ಮಾತ್ರ ಕಸಿದುಕೊಂಡು ಹೋಗಬೇಡಿ. ಯಾಕಂದರೆ ಈ ಬ್ಯಾಂಕ್ ದಳ್ಳಾಟಿಗೆ ಬಳಿ ನಾನು ಸಾಲ ಕೊಡಬೇಕು. ಒಂದು ವೇಳೆ ನಾನು ಕೊಡದಿದ್ದರೆ ನಾಳೆ ಅವರು ಬಂದು ನಮ್ಮನ್ನು ಮನೆಯಿಂದ ಹೊರಗೆ ಹಾಕುತ್ತಾರಪ್ಪ, ನಮ್ಮನ್ನು ಹೊರಗೆ ಹಾಕುತ್ತಾರೆ. ನಿನ್ನ ಕೈ ನಿನ್ನ ಕೈ ಮುಗಿದು ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆಪ್ಪ, ಕೊಟ್ಟು ಬಿಡಿ ಆ ಒಡವೆಗಳು.
ಹೋ ಬಡವ, ಬೇಕಾದರೆ ಪೊಲೀಸ್ ಸ್ಟೇಷನ್ಗೆ ಬಂದು ಒಯ್ಯಿ. ನನ್ನ ನನ್ನ ಕಾಲು ಬಿಡು. ಹೋ ಬಡವ.
ಅಣ್ಣ, ನಿಂತುಕೊಳ್ಳಿ ಅಣ್ಣ. ಅಯ್ಯೋ ದೇವರೇ, ಇನ್ನೂ ಕಾಣಬೇಕೆಂಬ ನನ್ನ ಬಯಕೆ. ಹೆಂಡತಿಯ ಕೊರಳಲ್ಲಿರುವ ಒಡವೆಗಳನ್ನು ಬಿಚ್ಚಿಸಿಕೊಂಡು ಸಾಲಗಾರನ ಮಗನಾಗಿ ಬಾಳಬಾರದೆಂದು ನಿತ್ಯ.
ಎಷ್ಟೊಂದು ಸುಂದರವಾಗಿದೆ ಈ ಜಗತ್ತು. ಈ ಸುಂದರವಾದ ಜಗತ್ತಿನಲ್ಲಿ ಅತಿ ಸುಂದರವಾಗಿದ್ದಾನೆ ನನ್ನ ಪ್ರಿಯಕರ. ಅಲ್ಲ, ಅವತ್ತು ಒಂದೇ ಒಂದು ದಿನ ಬಂದು ನನ್ನ ಕೈ ಕುಲುಕಿ ನನ್ನ ಮನಸ್ಸನ್ನೇ ತಣಿಸಿ ಸಂತೋಷ ಪಡಿಸಿ ನನ್ನ ಪ್ರಿಯಕರ ಹೋದವನು ಇವತ್ತಿಗೂ ಬರ್ಲೇ ಇಲ್ಲ. ಎಂದು ಬರ್ತೀಯೋ, ಎಂದು ಬಂದು ನನ್ನ ಬಿಗದಪ್ಪಿ ಮುದ್ದಾಡ್ತೀಯೋ ಅಂತ ಕಾಯ್ತಾ ಇದ್ದೀನಿ. ಬಾಬು,
ಕೌಣ ಹೊರ ಕನ್ಯಾ ಮನೆ ಇಲ್ಲ ಕನಸ್ಕೊಂಡು ಕೈಲಾಸ ಸೇರಬೇಡ.
ಯಾರು ನೀವು? ನೀವ್ಯಾರು?
ಒಪ್ಪು ಬಂದು ಆ ಕಾರದಿಂದ ಆಪತ್ತಿಂದ ಕರೆದಲ್ಲ, ಈ ಭೂಗತ ಮೇಲೆ ಬರೆದ ವಿಷ ಬಂದಿತ್ತು ಈ ನಾರಾಯಣ ರೆಡ್ಡಿ.
ನೀನಾ?
ನಾನೇ ನಾನೇ.
ನಾನೇ ಯಾಕೆ ಸೃಷ್ಟಿ? ನಾನು ಅಂದ ತಕ್ಷಣ ನಿನ್ನ ಎದೆ ಹೊಡೆದ ನೀರಾಯ್ತೆ.
ಕರಗಿ ನೀರಾಗೋದಕ್ಕೆ ಈ ಸೃಷ್ಟಿಯ ಎದೆ ಏನು ಹೈಸಲ್ಲ.
ಆಯ್ತಲ್ಲ ಸೃಷ್ಟಿ, ನಿನ್ನದು ಎಷ್ಟು ಗಟ್ಟಿಯಾಗಿದ್ದರೋ ನೀರಿನಂತೆ ಕರಗಿಸಿ,
ನೀರಿನಂತೆ ನೀರಿನಂತೆ.
ನೀರಿನಂತೆ ಕರಗಿಸುವ ಈ ಪ್ರತಾಪಿ ನಾರಾಯಣ ರೆಡ್ಡಿ. ಬಾಯ್ ಸೃಷ್ಟಿ, ಹೆಚ್ಚಾದ ಹೋಗ್ತಕ್ಕವ
ತೂ ಕಾಮದ ಕತ್ತೆ, ತೂ ಕಾಮದ ಕತ್ತೆ.
ಏ ಕಾಮುಕ ಕತ್ತೆ, ಕಣ್ಣ ಕಣ್ಣ ಹೆಣ್ಣಿನ ಮೇಲೆ ಇದೇ ರೀತಿ ಕಣ್ಣು ಹಾಕ್ತಾ ಹೋದ್ರೆ ನಿನ್ನ ಕಣ್ಣು ಕಿತ್ತು ಕೈಯ ಕೊಡ್ಬೇಕಾಗುತ್ತೆ, ಎಚ್ಚರ.
ಲೇ ಸೃಷ್ಟಿ,
ಏ ಸೃಷ್ಟಿ, ಕಂಡು ಕಂಡವರು ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುವ ಕೆಟ್ಟ ಚಟನನ್ನು ನಿನ್ನನ್ನು ಬಿಟ್ಟರೆ ನನ್ನ ಹಠ ಎಂದಿಗೂ ಬಿಡಲಾರದು ನಿನ್ನ ಪರಿಪಟ. ಬಾ ಸೃಷ್ಟಿ, ಇಚ್ಛೆಯಿಂದ ಈ ನಾರಾಯಣ ರೆಡ್ಡಿ ಸ್ವರ್ಗ ಸುಖನ ಪಡಿಬಾ.
ಏ ಕೈ ಬಿಡು.
ಏಯ್ ದೂರ ಸರಿದು ನಿಂತ ದುರಾತ್ಮ, ನಿನ್ನೊಡನೆ ಸುಖ ಪಡೆದು ಎದ್ದು ಹೋಗೋದಕ್ಕೆ ನಾನೇನು ಹೇಸಿ ಹೆಣ್ಣಲ್ಲ.
ನಿನ್ನೊಡನೆ
ಮರ್ಯಾದೆಯಿಂದ ಸರಿದು ನಿಂದ್ರು, ಇಲ್ಲದಿದ್ರೆ ನನ್ನ ಅಣ್ಣ ಕ್ರಾಂತಿವೀರ ಬಂದು ನಿಮ್ಮನ್ನೆಲ್ಲ ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಂಚದೆ ಬಿಡಲಾರ.
ಮಾಂಸ.
ಮೋಸ. ಏ ಸೃಷ್ಟಿ, ನೀನಾಡುವ ಮಾತ್ರ ನನ್ನ ಹೇಳಿಗೆಯಲ್ಲ. ಸೂರಾದಿ ಸೂರನಿ ನಾನು, ಶಕ್ತಿವಂತನು ಹಣವಂತನು ಗುಣ ಅಂತ ಕರೆಸಿಕೊಂಡ ನನ್ನ ಹೆಸರು. ನೀನ್ ಯಾವ ಲೆಕ್ಕ? ಸುಮ್ಮನೆ ನಿನ್ನ ಅಣ್ಣನೊಂದು ಆಕಾರದಲ್ಲಿ
ನನ್ನ ರುದ್ರ ಪ್ರತಾಪಕ್ಕೆ ಸಿಲುಕಿ
ನನ್ನ ರುದ್ರ ಪಂಥಕ್ಕೆ ಸೇರಿಕೆ ಶೀಲವನ್ನು ಕಳೆಕೊಂಡು ಇದ್ದ ಮರ್ಯಾದೆ ನೀ ಸಮಾಜದಿಂದ ಕಳೆದುಕೊಳ್ಳಬೇಡ. ಸತ್ತರಿಂದ ಬಂದ ನನ್ನನ್ನು ಸೇರಿ ಏತ ಮರ್ಯಾದೆಯನ್ನು ಉಳಿದುಕೊಂಡು ಹೋಗ.
ತೂ ಹೊಲಸು.
ಏಯ್ ದೂರ ಸರಿದು ನಿಲ್ಲು ಹೊಲಸು ನಾಯಿ, ಸತ್ತಿರದೆ ನಿನ್ನೊಡನೆ ಸೇರಲು ನಾನೇನು ಮಾನಗೆಟ್ಟವಳಲ್ಲ. ಏ ಮಾನಗೆಟ್ಟವನೇ, ಸರದ್ ನಿಂದ್ರು, ಇಲ್ದಿದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿನ ತಗೊಂಡು ಹೊರೆಯವರೆಗೂ ಪಡಿಬೇಕಾಗತ್ತೆ.
ಚಪ್ಪಲಿ
ಏನಲ್ಲದೆ ಹಾಡುವ ಹೆಣ್ಣೆ
ಚಪ್ಪಲಿ ಚಪ್ಪಲಿ.
ಚಪ್ಪಲಿಂದ ಹೊಡಿತ ಎಂದು
ಲೇ ಸೃಷ್ಟಿ,
ಈ ಭೂಮದ ಪ್ರಯತ್ನಕನಾದ ಈ ನಾರಾಯಣ ರೆಡ್ಡಿಯ ಚಪ್ಪಲಿಂದ ಮಾಡ್ತೀರಲ್ಲ, ನೀರಿನಂತೆ ಕಪ್ಪೆಯನ್ನು ಕೊರಗಡುತ್ತೀರಲ್ಲ, ಈಗಲೇ ನಿನ್ನನ್ನು ನಾನು ಹೊತ್ತುಕೊಂಡು ಹೋಗಿ ನನ್ನ ಅರಮನೆಯ ಮಂಚದ ಮೇಲೆ ಕೆಡವಿ ನಿನ್ನ ಶೀಲದ ಸುಖವನ್ನು ಒಂದು ಬಹಳ ಸಿಪ್ಪೆಯಂತೆ ಬೀಸಾಕದಿದ್ದರೆ ನನ್ನ ಹೆಸರು ನಾರಾಯಣ ರೆಡ್ಡಿನೇ ಅಲ್ಲ. ಮೋಹಿತ ಸೃಷ್ಟಿ ನಿನ್ನ ಶೀಲದ ಸಂಕೇತ. ಆಗಲೇ.
ಇಲ್ಲಿ ಯಾರೋ ಹೆಣ್ಣು ಮಗಳು ಕೂಗಿದಂತಾಯ್ತಲ್ಲ, ಕಾಪಾಡಿ ಕಾಪಾಡಿ ಎಂದು ಕಿರಿಚಿಕೊಂಡಂತಾಯ್ತು. ಇಲ್ಲಿ ಯಾರೂ ಇಲ್ಲ. ಓ, ಅಲ್ಲಿ ಒಬ್ಬ ಯಾವನು ಇಲ್ಲಿ ಒಬ್ಬ ಯಾವನೋ ದಾಂಡಿಗ ಒಂದು ಹೆಣ್ಣು ಮಗಳನ್ನು ಎಳೆದುಕೊಂಡು ಹೊರಟಿದ್ದಾನೆ. ನಾನು ಅವಳನ್ನು ಕಾಪಾಡಲೇಬೇಕು. ಏ ಹುಡುಗ, ನಿಲ್ಲು.